ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕ ರಾಜ್ಯ ಕಾಂಗ್ರೆಸ್ನ ಇಬ್ಬರು ಟಾಪ್ ಲೀಡರ್ಸ್ಗೆ Kharge ಈಗ ಸಿಡಿಲಾಘಾತವನ್ನೇ ಕೊಡ್ತಾ ಇದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಫೈನಲ್ ಆಗಿರುವ ಹೆಸರು ಯಾವ್ದು? ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ನಲ್ಲೂ ಕೂಡ ಮಹತ್ವದ ಬೆಳವಣಿಗೆ, ಒಂದ್ ಕಡೆ BJPಯಲ್ಲೂ ಕೂಡ ಉಚ್ಚಾಟನೆ ಬಳಿಕ ಈಗ ಅಧ್ಯಕ್ಷರ ಆಯ್ಕೆಯ ಬಗ್ಗೆ ಸಿಕ್ಕಾಪಟ್ಟೆ ಕುತೂಹಲ. ಅಲ್ಲೂ ಬಿಗ್ ಸರ್ಪ್ರೈಸ್ ಕಾದಿದೆಯಾ yatnal ಉಚ್ಚಾಟನೆಯಂತೆಯೇ ಅನ್ನುವ ವಿಚಾರ ಗಮನ ಸೆಳೆತಿರುವಾಗಲೇ ಕಾಂಗ್ರೆಸ್ನಲ್ಲೂ ಕೂಡ ರಾಜ್ಯದ ಇಬ್ಬರು ಟಾಪ್ ಲೀಡರ್ಸ್ಗೆ Kharge ಅವರು ಶಾಕ್ ಕೊಡಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಅಂಥದ್ದೊಂದು ಮಹತ್ವದ ಬೆಳವಣಿಗೆ ಆಗ್ತಿರೋದು ಡೆಲ್ಲಿ ಮಟ್ಟದಲ್ಲಿ. ಡೆಲ್ಲಿಗೆ ಕರೆಸ್ಕೊಂಡಿದ್ದು ಯಾರನ್ನ? ಹಾಗಾದ್ರೆ ಹೈಕಮಾಂಡ್ ಆಶೀರ್ವಾದ ಯಾರಿಗೆ? ಕೆಪಿಸಿಸಿ ಅಧ್ಯಕ್ಷ ಕುರ್ಚಿಯಲ್ಲಿ ಕೆಲವೇ ಕೆಲವು ದಿನಗಳಲ್ಲಿ, ಇನ್ನೇನು ಒಂದು ವಾರದ ಒಳಗಾಗಿ ಈ ಪ್ರಕ್ರಿಯೆ ಪೂರ್ಣವಾದ್ರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ, ಅಷ್ಟು ತ್ವರಿತಗತಿಯಲ್ಲಿ ದೊಡ್ಡದೊಂದು ಬೆಳವಣಿಗೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ರಾಜ್ಯ ಕಾಂಗ್ರೆಸ್ನಲ್ಲೂ ಕೂಡ ಜಟಾಪಟಿ ಜೋರಾಗೇ ಇದೆ. BJP ಮತ್ತೆ ಕಾಂಗ್ರೆಸ್ ಪೈಪೋಟಿಗೆ ಬಿದ್ದಂತೆ ಕಚ್ಚಾಟ ಕಾಣಿಸ್ತಾ ಇದೆ ನಮ್ಗೆ ಎರಡೂ ಪಕ್ಷಗಳಲ್ಲಿ. ಈಗ ಅಧ್ಯಕ್ಷ ಕುರ್ಚಿ, ಸಿಎಂ ಕುರ್ಚಿ ಫೈಟ್ ಅಂತೂ ಮುಗಿದ ಅಧ್ಯಾಯ. Siddaramaiah ನವರು ಗಟ್ಟಿಯಾಗಿದ್ದಾರೆ ಸದ್ಯದ ಪರಿಸ್ಥಿತಿಯಲ್ಲಂತೂ. ಮೂಡಾ ಕೇಸ್ ಇನ್ನು ಮುಂದಿನ ಹೋರಾಟಗಳಾಗ್ತಿವೆ, ಅದು ಯಾವತ್ತೋ ಕಾಲಕ್ಕೆ ಏನಾದ್ರೂ ಟೆನ್ಷನ್ ಬಂದ್ರೆ ನೋಡ್ಬೇಕು, ಬಿಟ್ರೆ ಈ ಅಧಿಕಾರ ಹಂಚಿಕೆ ಸೂತ್ರದ ಆಧಾರದಲ್ಲಂತೂ ಸೇಫ್ ಆಗಿದ್ದಾರೆ Siddaramaiah ನವರು. ಅಷ್ಟಿಲ್ಲದೆ ಅವ್ರು ಅಬ್ಬರಿಸ್ತಾ ಇಲ್ಲ, ಈ ಅವಧಿಗೆ 5 ವರ್ಷನೂ ನಾನೇ ಸಿಎಂ, 28ಕ್ಕೂ ಬರ್ತೀನಿ ಅನ್ನೋ ಮಟ್ಟಿಗೆ ಅಬ್ಬರ ಜೋರಾಗಿದೆ. ಅವರ ಕ್ಯಾಂಪ್ ಅಷ್ಟರ ಮಟ್ಟಿಗೆ ವಿಶ್ವಾಸದಿಂದ ಮುನ್ನುಗ್ತಾ ಇದೆ. ಸೊ dkshivakumar ಅವ್ರಿಗೆ ಅದೊಂದು ಆಘಾತ. ಈಗ ಸಿಎಂ ಕುರ್ಚಿಯ ಕನಸನ್ನೇ ಬಿಡಬೇಕಾದಂಥ ಆಘಾತ ಕೊಡ್ತಿದ್ದಾರೆ Siddaramaiah ನವರು. ಹೈಕಮಾಂಡ್ ಮೂಲಕವೂ ಭದ್ರ ಮಾಡಿಸ್ಕೊಂಡಿದ್ದಾರೆ. ನಂಬರ್ 1 ಗ್ಯಾರಂಟಿಯನ್ನ ಸರಿದೂಗಿಸ್ಕೊಂಡು ಹೋಗೋದು. ಇಷ್ಟಾದ್ರೂ ಪಕ್ಕದ ತೆಲಂಗಾಣದಲ್ಲಿ ಏನಾಗಿದೆ ಅನ್ನೋದು ನೋಡ್ತಾ ಇದೀವಿ, ವಿವಿಧ ರಾಜ್ಯಗಳಲ್ಲಿ ಏನಾಗಿದೆ ನೋಡ್ತಾ ಇದೀವಿ. ಇಷ್ಟಾದ್ರೂ ಸರಿದೂಗಿಸ್ಕೊಂಡು ಹೋಗ್ಬೇಕಂದ್ರೆ ನಾನು ಬೇಕು, ಅಹಿಂದ ಬಲ, ರಾಜ್ಯದಲ್ಲಿ ಕಾಂಗ್ರೆಸ್ಗೆ ನಾನು ಬಲ ಅನ್ನೋದನ್ನ ಕನ್ವಿನ್ಸ್ ಮಾಡಿಸ್ತಿದ್ದಾರೆ. ಹಾಗಾಗಿ ಸದ್ಯಕ್ಕಂತೂ ಸಿಎಂ ಕುರ್ಚಿ ಆಸೆ ಬಿಡಬೇಕು dkshivakumar. ಇತ್ತ ಈಗ ಅಧ್ಯಕ್ಷ ಕುರ್ಚಿ ಶಾಕ್ ಕೂಡ ಎದುರಾಗಿದೆ. ಬರೀ dkshivakumar ಅವ್ರಿಗಲ್ಲ, ಕೆಪಿಸಿಸಿ ಅಧ್ಯಕ್ಷ ಕುರ್ಚಿ ಕನಸು ಕಾಣ್ತಿರೋ Satish jarakiholi ಅವ್ರಿಗೂ ಕೂಡ ಆಘಾತಕಾರಿ ಸುದ್ದಿಯೇ ಇದು. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮೊದಲನೇದಾಗಿ ಅವರು ಕುರ್ಚಿ ಬಿಡಬೇಕಾದ ಸಮಯ ಬಂದಿದೆ, ಮಾರ್ಚ್ಗೆ ಅಂತ ಈಗಾಗಲೇ ಹೇಳಿದ್ರು. ಅದೇ ರೀತಿ ಮಾರ್ಚ್ ಮುಗಿತಾ ಇದ್ದ ಹಾಗೆ, ಮಾರ್ಚ್ ಕೊನೆಯಲ್ಲಿ ಅಂತ ಹೇಳಿದ್ರು, ಮಾರ್ಚ್ ಕೊನೆ ಬರ್ತಾ ಇದ್ದ ಹಾಗೆ ಪ್ರಕ್ರಿಯೆ ಶುರುವಾಗೇ ಬಿಟ್ಟಿದೆ. ರಾಜ್ಯದ ಪ್ರಮುಖ ನಾಯಕರೊಬ್ಬರನ್ನ, ನ್ಯೂಟ್ರಲ್ ಆಗಿರೋರು, Kharge ಅವ್ರಿಗೂ ಆಪ್ತರು, Siddaramaiah ನವ್ರ ಜೊತೆನೂ ಚೆನ್ನಾಗಿರುವಂತಹ ನಾಯಕರೊಬ್ಬರನ್ನ ಡೆಲ್ಲಿಗೆ ಕರೆಸ್ಕೊಂಡಿದ್ದಾರೆ. ದಿಢೀರ್ ಅಂತ ಬೆಳವಣಿಗೆ ಆಗಿದೆ. ಹಾಗಾದ್ರೆ dkshivakumar ಕೆಳಗಿಳಿಯೋದು ಫಿಕ್ಸ್ ಅಂದ್ರೆ ಹೌದು. ಈ ವಾರಾಂತ್ಯ ಅಥವಾ 15 ದಿನಗಳ ಒಳಗಾಗಿ, 8-10 ದಿನಗಳಲ್ಲೇ ಈ ಬೆಳವಣಿಗೆ ಆಗತ್ತೆ ಅನ್ನೋದು ಖಚಿತ ಮೂಲಗಳ ಮಾಹಿತಿ.
ಈ ಲೋಕಲ್ ಬಾಡಿ ಎಲೆಕ್ಷನ್ ಆಗೋ ತನಕ ಅನ್ನೋ ಥರ ಇತ್ತು, ಬಟ್ ಸಂಘರ್ಷ ಜೋರಾಗ್ತಾ ಇದೆ. ಅದರಲ್ಲೂ ಈ ಒಳಗಡೆ ಏನೇನಾಗ್ತಿದೆ, ಯಾರ್ಯಾರ ಕಾಲನ್ನ ಯಾರು ಎಳಿತಿದ್ದಾರೆ, ಪಕ್ಷಕ್ಕೆ ಇದರಿಂದ ಏನ್ ಡ್ಯಾಮೇಜ್ ಆಗುತ್ತೆ ಅಂತ ಹೇಳೋದಕ್ಕಾಗದಷ್ಟು ಸಮಸ್ಯೆ. ಈಗ dkshivakumar ವಿರುದ್ಧ ದಲಿತ ಸಚಿವರುಗಳು ಮುಗಿ ಬಿದ್ದಿದ್ದಾರೆ. MB ಪಾಟೀಲ್ರು ಇನ್ನಿತರರು ಎಲ್ಲ ಮತ್ತೀಗ ಡೆಲ್ಲಿಗೆ ಹೋಗ್ತಿದ್ದಾರೆ. Satish jarakiholi ಅಲ್ಲೇ ಹೋಗಿ ಠಿಕಾಣಿ ಹೂಡ್ ಬಂದ್ರು. ಈಗ CM 3 ದಿನಗಳ ಡೆಲ್ಲಿ ಪ್ರವಾಸ ಕೈಗೊಳ್ತಿದ್ದಾರೆ. 3 ದಿನ ಯಾಕೆ ಅಂದ್ರೆ ಬಹಳ ಮಹತ್ವ ವಿಚಾರಗಳಿವೆ. ಸುಮಾರು 8-10 ಜನ ಸಚಿವರುಗಳನ್ನ ಕೈ ಬಿಡೋದು, ಸಂಪುಟ ಸರ್ಜರಿ ಒಂದ್ ಕಡೆ ಮತ್ತು ಅಧ್ಯಕ್ಷ ಕುರ್ಚಿಗೆ ಅವರು Satish jarakiholi ಹೆಸರನ್ನ ರೆಫರ್ ಮಾಡೋಕ್ ಹೋಗ್ತಾ ಇದ್ದಾರೆ. ಅವ್ರ ಪರವಾಗಿ ಭರ್ಜರಿ ಬ್ಯಾಟಿಂಗ್ ನಡೆಯುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಆದ್ರೆ ಈ ಹೊತ್ತಲ್ಲಿ Kharge ಅವರು ಹೆಂಗ್ ಶಾಕ್ ಕೊಡ್ತಿದ್ದಾರೆ ಸಿದ್ದು ಮಣಕ್ಕೆ DKಗೆ ಇಬ್ರಿಗೂ. DKಗೆ ಇದು ಎಕ್ಸ್ಪೆಕ್ಟೆಡ್, ಯಾಕಂದ್ರೆ ಅವರೇ ಹೇಳ್ಕೊಂಡಿದ್ರು ಮೊನ್ನೆ ಅಷ್ಟೇ, ನಾನು 100 ಕಚೇರಿ ಉದ್ಘಾಟನೆ ಆಗಬೇಕು, ಆ ಕಾರ್ಯಕ್ರಮಕ್ಕೆ ರಾಹುಲ್ ಗಾಂಧಿ ಅವ್ರನ್ನೇ ಕರೆಸ್ತಾ ಇದ್ದೀನಿ, Kharge ರಾಹುಲ್ ಗಾಂಧಿ ಇಬ್ರು ಬರ್ತಾರೆ, ಅದಾಗ್ತಿದ್ದಂಗೆ ನಾನೇ ಕುರ್ಚಿ ಬಿಡ್ತೀನಿ ಅಂತ ಅವ್ರು ಓಪನ್ ಆಗಿ ಹೇಳಿದ್ರು. ಅವರು ಈ ಮನಸ್ಸಿದ್ರು ಮನಸ್ಸಿಲ್ಲದೆ ಇದ್ರು ಬಿಡ್ಲೇಬೇಕು, ಯಾಕಂದ್ರೆ ಲೋಕಸಭೆ ತನಕ ಮಾತ್ರ ಅಂತ ಹೇಳಿದ್ದು. ಅದಾಗಿ ಒಂದು ವರ್ಷನೇ ಕಳೀತಾ ಬಂತು, ಇನ್ನೇನು ಅನ್ನೋ ಆಕ್ರೋಶ ಸಿಡಿದೆದ್ದಿದೆ. ಪಕ್ಷದಲ್ಲಿ ಪ್ರಮುಖ ನಾಯಕರೇ ತಂಡ ಕಟ್ಕೊಂಡು ದಾಳಿ ಮಾಡೋಕ್ ನಿಂತು ಬಿಟ್ರೆ, ಸಮರ ಸಾರ್ ಬಿಟ್ರೆ ಕಷ್ಟ ಹೈಕಮಾಂಡ್ಗೆ ಆ ಒತ್ತಡ ತಡ್ಕೊಳ್ಳೋಕೆ. ಸೊ dkshivakumar ಅವರು ಇಳಿಯೋದು ಫಿಕ್ಸು. ಕೂರೋದು ಯಾರು? Satish jarakiholi ಅವರು ಬಹಳ ಪ್ರಯತ್ನ ನಡೆಸಿದ್ದಾರೆ. ಮೊನ್ನೆ ಡೆಲ್ಲಿಗೆ ಹೋದ್ರು. ಅವರು ಡೆಲ್ಲಿ ಮೀಟಿಂಗು ಬೇರೆ ಪಕ್ಷದ ನಾಯಕರ ಜೊತೆಗಿನ ಚರ್ಚೆ, ಕುಮಾರಸ್ವಾಮಿ ದೇವೇಗೌಡರ ಜೊತೆಗಿನ ಚರ್ಚೆ ಎಲ್ಲ ಗಮನ ಸೆಳೀತಲ್ವಾ. Kharge ಅವ್ರಿಗೆ ಒಂದೇ ಮಾತು ಅವ್ರು ಹೇಳಿ ಬಂದಿದ್ದು, ಅಧ್ಯಕ್ಷ ಕುರ್ಚಿಯಲ್ಲಿ ನಾನು ಕೂರ್ಬೇಕು ಅಂತ. ಅಧ್ಯಕ್ಷ ಕುರ್ಚಿಗೆ ನಾನು ಫಿಟ್ ಇದ್ದೀನಿ, ಇಷ್ಟು ಜನ ಶಾಸಕರು ನನ್ನ ಬೆನ್ನಿಗಿದ್ದಾರೆ, ಸಮುದಾಯದ ಆಶೀರ್ವಾದ ಇದೆ, ನನಗೊಂದು ಅವಕಾಶ ಕೊಟ್ಟು ನೋಡಿ, ನನ್ನ ಸ್ಟೈಲಲ್ಲಿ ಪಕ್ಷ ಕಟ್ಟಿ ತೋರಿಸ್ತೀನಿ ಮತ್ತು ಇದು ನನ್ನ ಅಂತಿಮ ನಿರ್ಧಾರ ಅನ್ನೋ ರೀತಿಯಲ್ಲೇ ಸ್ವಲ್ಪ ಕಟುನುಡಿಗಳಲ್ಲೇ ತಿಳಿಸಿ ಬಂದಿದ್ದಾರೆ. ಇನ್ನು ಎಷ್ಟು ಕಾಯೋದು, ನಾವು ಎಷ್ಟು ಸಮಸ್ಯೆ ಅನುಭವಿಸಿದ್ದೀವಿ, ಅದರಲ್ಲೂ ದಲಿತ ನಾಯಕರನ್ನೇ ಟಾರ್ಗೆಟ್ ಮಾಡಲಾಗ್ತಿದೆ ಪಕ್ಷದಲ್ಲಿ ಅನ್ನೋ ರೀತಿ ಕಂಪ್ಲೇಂಟ್ ಮಾಡೇ ಬಂದಿದ್ದಾರೆ ಅವರು. ಈಗ ಹೈಕಮಾಂಡ್ ಲೆಕ್ಕಾಚಾರ ಏನಪ್ಪಾ ಅಂದ್ರೆ, Satish jarakiholi ಅವರು ಫಿಟ್ ಇದ್ದಾರೆ ಅಂತ ಅವ್ರಿಗೆ ಕೊಟ್ಟು ಬಿಟ್ರೆ ಶಾಸಕರ ಬಲ ಇದೆ, Siddaramaiah ನವರ ಆಶೀರ್ವಾದ ಇದೆ, ಪ್ರಮುಖ ಸಚಿವರೆಲ್ಲ ಅವ್ರ ಜೊತೆ ಇದ್ದಾರೆ. Satish jarakiholi, ರಾಜಣ್ಣ ಮತ್ತು ಜಮೀರ್ ಅಹಮದ್ ಖಾನ್ ಇರಬಹುದು, ಮಹದೇವಪ್ಪನವ್ರು ಇರಬಹುದು, ಯಾವ ಯಾವ ಮಿನಿಸ್ಟರ್ಸ್ ಪ್ರಮುಖರು ಅಂತಿದ್ದಾರೋ ಮುಂಚೂಣಿಯಲ್ಲಿರೋರು ಅವರೆಲ್ಲರೂ Satish jarakiholi ಪರ ಇದ್ದಾರೆ. ಅಹಿಂದ ನಾಯಕನಾಗಿ Siddaramaiah ನವರ ಬಳಿಕ ಆ ಜಾಗವನ್ನು ಅಲಂಕರಿಸಬಲ್ಲಂತಹ ಬಲವೂ Satish jarakiholi ಅವ್ರಿಗಿದೆ, ನೋ ಡೌಟ್. ಆದ್ರೆ Satish jarakiholi ಪಟ್ಟ ಕಟ್ಬಿಟ್ರೆ ಒನ್ಸ್ ಅಗೇನ್ ಇದೇ ಪರಿಸ್ಥಿತಿ, dkshivakumar ಅವರು ಸಿಡಿದೇಳ್ತಾರೆ, ಮತ್ತೆ ಸಂಘರ್ಷ ತಾರಕಕ್ಕೆ ಇರುತ್ತೆ. ಇಷ್ಟು ದಿನ ಇದ್ದಿದ್ದಕ್ಕಿಂತ ಅದು ದುಪ್ಪಟ್ಟಾಗಬಹುದು. ಯಾಕಂದ್ರೆ dkshivakumar ಅವ್ರಿಗೆ CM ಕುರ್ಚಿನೂ ಇಲ್ಲ, ಅಧಿಕಾರ ಹಂಚಿಕೆ ಮಾತುಕತೆ ಆಗಿದೆ, ಹೈಕಮಾಂಡ್ ಮಾತು ಕೊಟ್ಟಿತ್ತು ಅಂತ ಓಪನ್ ಆಗಿ ಹೇಳ್ಕೊಂಡಿದ್ದಾರಲ್ವಾ, ನನಗೆ ಸಮಯ ಹತ್ರ ಬರ್ತಾ ಇದೆ ಅಂತ. ಆ ಕುರ್ಚಿನೂ ಕೈ ತಪ್ಪು ಅಂತ ಎಲ್ಲ ಸಾಧ್ಯತೆ, ಅಂತ ಯಾವ ಚಾನ್ಸು ಕಾಣ್ತಿಲ್ಲ ಈ ಅವಧಿಗೆ CM ಆಗ್ತಾರ DK ಅನ್ನೋ ಮಟ್ಟಿಗೆ ಅವ್ರಿಗೆ ಆಘಾತಕಾರಿ ಬಾಣಗಳನ್ನು ಬಿಟ್ಟಿದ್ದಾರೆ Siddaramaiah ನವರು. ಸೆಷನ್ನಲ್ಲೇ ಓಪನ್ ಆಗಿ ನೋಡಿದ್ದೀವಿ. ಈ ಕಡೆ ಅಧ್ಯಕ್ಷ ಕುರ್ಚಿಯನ್ನು ಕಳ್ಕೊಂಡು ಸತೀಶ್ಗೆ ಪಟ್ಟ ಕಟ್ಟಿರೋದನ್ನ ನೋಡ್ಕೊಂಡು ಸುಮ್ಮನೆ ಕೂರೋದು ಕಷ್ಟ dkshivakumar ಅವ್ರಿಗೆ. ಸೊ ಪಕ್ಷಕ್ಕೆ ಇದು ಡ್ಯಾಮೇಜ್ ಆಗಬಹುದು, ಯಾವುದೇ ಆಪರೇಷನ್ನು ಬೆಳವಣಿಗೆಗಳಾಗಬಹುದು, ಅದು ಗೊತ್ತು ಹೈಕಮಾಂಡ್ಗೆ. ಸ್ಟ್ರಾಂಗ್ ಇದ್ದಾರೆ, ಓ ಇವ್ರು ಚೆನ್ನಾಗಿ ಪಕ್ಷ ಕಟ್ಟಿಬಿಡ್ತಾರೆ ಅಂತ ಈಗ ಅವ್ರಿಗೆ ಪಟ್ಟ ಕಟ್ಟಿ ಕೂರಿಸೋದಕ್ಕಿಂತ ಸರ್ಕಾರ ಅಲುಗಾಡದಂತೆ ನೋಡ್ಕೊಳ್ಬೇಕು. ಪಕ್ಷದ ಬೇರನ್ನೇ ಕಿತ್ತೆಸೆಯುವ ಮಟ್ಟಿಗೆ ಕೆಲವರು ಸಿಡ್ದೆದ್ದು ಬಿಡಬಹುದು, ತಂಡ ಕಟ್ಕೊಂಡು ಹೊರ ನಡೆಯುವಂಥ ಬೆಳವಣಿಗೆಗಳಾದ್ರೂ ಅಚ್ಚರಿ ಇಲ್ಲ ನಾಳೆ. ಅಂಥದ್ದಕ್ಕೆ ಆಸ್ಪದ ಕೊಡಬಾರ್ದು ಅಂದ್ರೆ ಒಂದೇ ಸೊಲ್ಯೂಷನ್ನು, ಇವರಿಬ್ಬರನ್ನು ಕುರ್ಚಿಯಿಂದ ದೂರ ಇಡೋದು. BJPಯಲ್ಲೂ ಅದೇ ಫಾರ್ಮುಲಾದ ಸುದ್ದಿಗಳು ಕೇಳಿ ಬರ್ತಿವೆ. ಈಗ yatnal ಉಚ್ಚಾಟನೆ ಆಯ್ತು, ವಿಜಯೇಂದ್ರಂಗೂ ಕಷ್ಟ ಅನ್ನುವ ಸುದ್ದಿಗಳೆಲ್ಲ ಸದ್ದು ಮಾಡ್ತಾ ಇದೆ. ಅಕಸ್ಮಾತ್ ಕೊಟ್ಟರು ತುಂಬಾನೇ ಕಂಟ್ರೋಲ್ ಇಟ್ಕೊಳ್ಳುತ್ತೆ ಹೈಕಮಾಂಡ್ ಅನ್ನೋ ರೀತಿಯಲ್ಲಿ. ಕಾಂಗ್ರೆಸ್ನಲ್ಲಿ ಏನ್ ಕಥೆ, Satish jarakiholi ಅವ್ರಿಗೆ ಕೊಡೋ ಸಾಧ್ಯತೆ ಕಡಿಮೆ. ಬಟ್ Siddaramaiah ನವರು ಒತ್ತಡ ಹಾಕ್ಲಿದ್ದಾರೆ. ಈ 3 ದಿನಗಳ ಕಾಲ ಸಿಕ್ಕಾಪಟ್ಟೆ ಪ್ರಯತ್ನ ಸತೀಶ್ ಪರವಾಗಿ ನಡೆಯುತ್ತೆ Siddaramaiah ನವರಿಂದ, ನೋ ಡೌಟ್. ಆದ್ರೆ Kharge ಅವರು Eshwar Khandre ಅವ್ರನ್ನ ಕರೆ ಮಾಡಿ ಕರೆಸ್ಕೊಂಡಿದ್ದಾರೆ ಡೆಲ್ಲಿಗೆ. ದಿಢೀರಂತ Khandre ಅವರನ್ನ ಡೆಲ್ಲಿಗೆ ಕರೆಸ್ಕೊಂಡಿದ್ಯಾಕೆ ಅಂತ ಕೇಳಿದ್ರೆ, ಉತ್ತರ ಕರ್ನಾಟಕ ಭಾಗದ ನಾಯಕ, Lingayath ನಾಯಕ, Kharge ಅವ್ರಿಗೆ ಆಪ್ತರು. ಮೊದಲಿಂದನೂ Kharge ಅವ್ರ ಜೊತೆ ಚೆನ್ನಾಗಿದ್ದಾರೆ, ಸಿದ್ದು ಕ್ಯಾಂಪಲ್ಲೂ ಚೆನ್ನಾಗಿದ್ದಾರೆ. ಸೊ ಎರಡೂ ರೀತಿಯಲ್ಲೂ ಎಲ್ಲಾ ಮಾನದಂಡಗಳಲ್ಲೂ ಪಾಸ್ ಆಗ್ತಿದ್ದಾರೆ Khandre ಅವರು. ಹಾಗಾಗಿ Khandre ಅವ್ರಿಗೆ ಕೊಟ್ಟು ಬಿಟ್ರೆ ಯಾವ ಕ್ಯಾಂಪು ಚಕಾರ ಎತ್ತಕ್ಕಾಗಲ್ಲ. ಅವ್ರೇನು ಡಾಮಿನೇಟ್ ಮಾಡ್ತೀನಿ, ನಾಳೆ ನಾನೇ CM ಆಗ್ತೀನಿ ಅಂತ ಹಾರಾಡೋಕ್ ಹೋಗಲ್ಲ. ನನಗೆ ಸಚಿವ ಸ್ಥಾನನೂ ಬೇಕು, ಅಧ್ಯಕ್ಷ ಕುರ್ಚಿನೂ ಬೇಕು ಅಂತ ಪಟ್ಟು ಹಿಡಿಯಲ್ಲ. ಈಗ Satish jarakiholi ಅವರು ಸಚಿವ ಸ್ಥಾನ ಬಿಡಲ್ಲ ಅಧ್ಯಕ್ಷ ಕುರ್ಚಿ ಕೊಟ್ರೆ, ಯಾಕೆ DK ಕೊಟ್ಟಿರ್ಲಿಲ್ವಾ ಅಂತ ಅವರು ಸಹಜವಾಗಿ ಕೇಳ್ತಾರೆ. ಆದರೆ Eshwar Khandre ಅವರು ಎಲ್ಲ ಕ್ರೈಟೀರಿಯಾದಲ್ಲೂ ಪಾಸ್ ಆಗ್ತಾರೆ ಮತ್ತು ಅವರು ಸಾಫ್ಟಾಗಿ ನಡೆಸ್ಕೊಂಡು ಹೋಗ್ತಾರೆ. ಸಂಘರ್ಷಕ್ಕೆ ದಾರಿಯಾಗೋದಿಲ್ಲ ಅನ್ನೋ ಕಾರಣಕ್ಕೆ Eshwar Khandre ಅವರ ಆಯ್ಕೆ ಬಹುತೇಕ ಫೈನಲ್ ಅಂತ ಹೇಳಲಾಗ್ತಾ ಇದೆ. Kharge ಅವರು ಈಗ ಮಾತುಕತೆ ನಡೆಸಿದ್ದಾರೆ ಅಂತ. ಹಾಗಾಗಿ Satish jarakiholi ಅವರು ಅನಿವಾರ್ಯವಾಗಿ ಸುಮ್ಮನಿರ್ಬೇಕಾಗತ್ತ. ಹೇಗೂ dkshivakumar ಇಳಿಬೇಕು ಅನ್ನೋದಲ್ವಾ ನಿಮ್ಮ ಡಿಮ್ಯಾಂಡ್ ಆಗಿದ್ದಿದ್ದು, ಆಯ್ತಲ್ಲ, ನಿಮ್ಮ ಡಿಮ್ಯಾಂಡ್ ಪೂರೈಕೆ ಆಯ್ತು, ಈಗ ಪೂರೈಸಿದ್ದೀವಿ. ಮುಂದಿನ ಎಲೆಕ್ಷನ್ ಟೈಮಲ್ಲಿ ನೋಡೋಣ ಅವತ್ತಿಂದ ಅವತ್ತಿಗೆ. ಬಟ್ ಈಗ ಸರ್ಕಾರ ಭದ್ರವಾಗಿರ್ಬೇಕು. ಇಬ್ಬರೂ ಕೂಡ ಅಷ್ಟೇ ಡೇಂಜರಸ್. Satish jarakiholi, dkshivakumar ಯಾರು ಯಾವ ಕಡೆ ಹೊರಟು ನಿಲ್ತಾರೆ ಹೇಳಕ್ಕಾಗಲ್ಲ. ಹಾಗಾಗಿ ಈಗ ರಾಹುಲ್ ಗಾಂಧಿ, Kharge ಅವರು ಸದ್ಯ ಈ ಫಾರ್ಮುಲಾ ಫೈನಲ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ನೋಡಿ, Kharge ಅವರು ಇತ್ತೀಚೆಗೆ ಕರ್ನಾಟಕ ಕಾಂಗ್ರೆಸ್ ಮೇಲೆ ಹೆಚ್ಚು ಹಿಡಿತ ಸಾಧಿಸ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ವಕ್ಫ್ ಅಧ್ಯಕ್ಷ ಆಯ್ಕೆ ಜಮೀರ್ ಅಹಮದ್ ಖಾನ್ಗೆ ಮುಖಭಂಗ ಆಯ್ತು. ಬಹಳ ಬೇಸರ ಮಾಡ್ಕೊಂಡು ನಾನು ರಾಜೀನಾಮೆನೆ ಕೊಡ್ತೀನಿ ಅಂತ ಹೊರಟು ನಿಂತಿದ್ರು. ಯಾಕಂದ್ರೆ Kharge ಆಪ್ತನಿಗೆ ಪಟ್ಟ ಕಟ್ಟಿದ್ರು ವಕ್ಫ್ ಅಧ್ಯಕ್ಷ ಕುರ್ಚಿಯಲ್ಲಿ, ನನ್ನ ಮಾತನಾಡಿಲಿಲ್ಲ. ಆಲ್ ಓವರ್ ಇಂಡಿಯಾ ಜಮೀರ್ ಅಹಮದ್ ಖಾನ್ಗೆ ದೊಡ್ಡ ಮುಸಲ್ಮಾನ್ ನಾಯಕ ಅನ್ನುವಂಥ ಡಿಮ್ಯಾಂಡ್ ಇದೆ ಪಕ್ಷದಲ್ಲಿ. ಹಂಗಿರುವಾಗ ಕರ್ನಾಟಕದಲ್ಲೇ ನಡೀಲಿಲ್ವಲ್ಲ ಅಂತ ಬೇಸರ ಮಾಡಿಕೊಂಡು, ಬಟ್ Kharge ಅವರ ಮಾತೆ ಫೈನಲ್ ಆಯಿತು. ಅದೇ ರೀತಿಯಲ್ಲಿ ಈಗ ಕೆಪಿಸಿಸಿ ಅಧ್ಯಕ್ಷ ಕುರ್ಚಿಯಲ್ಲೂ Kharge ಆಪ್ತ, Kharge ಹೇಳಿದವರೇ ಕೂರ್ಲಿದ್ದಾರೆ ಅನ್ನೋದು ಬಹುತೇಕ ಖಚಿತ ಮಾಹಿತಿ. ಇಲ್ಲೂ ಕೂಡ Kharge ಅವರು ಸಂಪೂರ್ಣ ಕಂಟ್ರೋಲ್ಗೆ ತಗೊಳ್ತಾ ಇದ್ದಾರೆ. Satish jarakiholi ಅವ್ರಿಗೂ ಈಗ ಆಘಾತ ಅಂತ ಹೇಳಲಾಗ್ತಾ ಇದೆ. ಮುಂದಿನ ನಡೆ ಏನು ಕಾದ್ ನೋಡಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.